ನಟ ಶಿವರಾಜ್ ಕುಮಾರ್ ಅವರು ಇತ್ತೀಚಿನ ಕೆಲ ವರ್ಷಗಳಲ್ಲಿ ಸಾಕಷ್ಟು ನೋವು ತಿಂದಿದ್ದಾರೆ. ಹೌದು, ತಂದೆಯನ್ನ ಕಳೆದುಕೊಂಡ ನೋವು ಮರೆಯುವ ಮುನ್ನವೇ ತಾಯಿ ನಿಧನರಾದರು. ಅದರ ನೋವಿನ ಛಾಯೆ ಮಾಸುವ ಮುನ್ನವೇ ಅಪ್ಪು ನಿಧನರಾದರು. ಇಷ್ಟಕ್ಕೆ ಅವರ ದುಃಖ ನಿಲ್ಲಲಿಲ್ಲ. ಸಹೋದರ ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಸ್ಟ್ರೋಕ್ ಆಗಿದ್ದು ಅದು ತುಂಬಾನೇ ನೋವು ನೀಡಿತ್ತು. ಆನಂತರ ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ನಿಧನ, ಬಳಿಕ ಶಿವಣ್ಣ ಅವರಿಗೆ ಕ್ಯಾನ್ಸರ್ ಹಾಗೂ ಸರ್ಜರಿ, ಒಂದರ ಮೇಲೊಂದು ಏಟು ಬಿದ್ದಿದ್ದು ಜೀವನನೇ ಸಾಕು ಅನ್ನುವಷ್ಟು ಸೊರಗಿ ಹೋಗಿದ್ದರು. ಆದರೆ ಇದೀಗ ತಮ್ಮ ಜೀವನದ ಬಲ ಆಗಿದ್ದ ಪತ್ನಿ ಗೀತಕ್ಕ ಅವರು ಕುತ್ತಿಗೆ ನರಗಳ ನೋವಿನಿಂದ ಆಸ್ಪತ್ರೆಗೆ ದಾಖಲಾಗಿ ಇದ್ದಕ್ಕಿದ್ದಂತೆ ಆ ಸರ್ಜರಿ ಕೂಡ ಮಾಡಬೇಕಾಯಿತು. ಯುಗಾದಿ ಹಬ್ಬದಲ್ಲಿ ಖುಷಿಯಿಂದ ಇರಬೇಕಿದ್ದ ಶಿವಣ್ಣ ಪತ್ನಿ ಗೀತಕ್ಕ ಅವರನ್ನು ಆಸ್ಪತ್ರೆಯಲ್ಲಿ ನೋಡಿಕೊಳ್ಳುತ್ತಿದ್ದಾರೆ. ಸದಾ ಎನರ್ಜಿಯಿಂದ ಇರುತ್ತಿದ್ದ ಶಿವಣ್ಣ ಸರ್ಜರಿ ಬಳಿಕ ಸಾಕಷ್ಟು ಸೊರಗಿದ್ದಾರೆ. ಆದರೂ ನಾನು ಮತ್ತೆ ಸಾಕಷ್ಟು ಸಿನಿಮಾ ಮಾಡುತ್ತೇನೆ, ಕೊನೆವರೆಗೂ ನಾನು ನಿಮಗೆ ಮನೋರಂಜನೆ ನೀಡುತ್ತೇನೆ ಎಂದಿದ್ದಾರೆ ಶಿವಣ್ಣ. ಜೀವನದಲ್ಲಿ ಸಾಕಷ್ಟು ನೊಂದಿದ್ದರೂ ಕೂಡ ಅಭಿಮಾನಿಗಳನ್ನ ಖುಷಿ ಪಡಿಸುತ್ತೇನೆ ಎನ್ನುವ ಶಿವಣ್ಣ ಅವರ ಗುಣ ಕಂಡು ಅಭಿಮಾನಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಶಿವಣ್ಣ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.